ಸೊ ನಾರ್ಮಲ್ ಆಗಿ ನಮಗೆ ಕಾಡೋದು ಅಂತಂದ್ರೆ ಯೂರಿನ್ ಇನ್ಫೆಕ್ಷನ್ ಆಗಿರ್ಬೋದು ಅಥವಾ ಕಿಡ್ನಿ ಸ್ಟೋನ್ಸ್ ಆಗಿರ್ಬೋದು. ಇವತ್ತಿನ ನಮ್ಮ ಈ ಲೈಫ್ ಸ್ಟೈಲಲ್ಲಿ ಈ ಕಾಮನ್ ಪ್ರಾಬ್ಲಮ್ಗಳು ಹೆಚ್ಚಾಗಿ ಕಾಡ್ತಾ ಇರುತ್ತೆ ಎಲ್ರಿಗೂ ಅಂತಾನೆ ಹೇಳ್ಬೋದು, ಗಂಡಸರಾಗಿರ್ಬೋದು ಹೆಂಗಸರಾಗಿರ್ಬೋದು. ಸೊ ಈ ಯೂರಿನ್ ಇನ್ಫೆಕ್ಷನ್ ಮತ್ತೆ ಕಿಡ್ನಿ ಸ್ಟೋನ್ ಅನ್ನೋದು, ಸೊ ಈ ಎರಡಕ್ಕೂ ಇವತ್ತು ಒಂದೇ ಹೋಮ್ ರೆಮಿಡಿಯನ್ನ ನಾನು ತೋರಿಸ್ತೀನಿ. ಸೊ ಎರಡೂ ಪ್ರಾಬ್ಲಮ್ ಇರೋರು ಅಥವಾ ಒಂದಲ್ಲ ಒಂದು ಪ್ರಾಬ್ಲಮ್ ಇರೋರು ಈ ಹೋಮ್ ರೆಮಿಡಿಯನ್ನ ಯೂಸ್ ಮಾಡೋದ್ರಿಂದ ಏನೆಲ್ಲ ನೀವು ಪ್ರಾಬ್ಲಮ್ಸ್ ಫೇಸ್ ಮಾಡ್ತಿದ್ದೀರಲ್ಲ ಅದರಿಂದ ನೀವು ಮುಕ್ತಿ ಆಗ್ಬೋದು ಅಂತಾನೆ ಹೇಳ್ಬಹುದು. ಸೊ ಇವತ್ತು ಈ ಹೋಮ್ ರೆಮಿಡಿ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಯೂರಿನ್ ಇನ್ಫೆಕ್ಷನ್ ಅಥವಾ ಕಿಡ್ನಿ ಸ್ಟೋನ್ ಪ್ರಾಬ್ಲಮ್ಗೆ ಬೇಕಾಗಿರುವ ಸಾಮಗ್ರಿಗಳು ಬಾರ್ಲಿ ಪೌಡರ್, ಮಜ್ಜಿಗೆ. ನೋಡೋದಲ್ಲ ವೀಕ್ಷಕರೇ, ನಾವು ಕಿಡ್ನಿ ಸ್ಟೋನ್ ಏನಾದ್ರೂ ಆಗಿದ್ರೆ ಅಥವಾ ಯೂರಿನ್ ಇನ್ಫೆಕ್ಷನ್ ಏನಾದ್ರೂ ಆಗಿದ್ರೆ ಅದನ್ನ ಹೋಗ್ಲಾಡ್ಸೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಬೇಕು ಅಂತ. ಇದ್ರಲ್ಲಿ ನಾನು ತಗೊಂಡಿರೋದು ತುಂಬಾನೇ ಸಿಂಪಲ್ ಆದ ಇಂಗ್ರೀಡಿಯೆಂಟ್, ಬರೀ ಎರಡೇ ಎರಡು. ಸೊ ಈ ಸಿಂಪಲ್ ಆದ ಇಂಗ್ರೀಡಿಯೆಂಟ್ ಅನ್ನ ಯೂಸ್ ಮಾಡ್ಕೊಂಡು ಹೇಗೆ ಹೋಮ್ ರೆಮಿಡಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಒಂದು ಪಾತ್ರೆಗೆ ಒಂದು ಗ್ಲಾಸ್ ನೀರನ್ನು ಹಾಕೊಳ್ತೀನಿ. ಸೊ ಅದು ಕುದಿಯೋದಕ್ಕೆ ಶುರು ಆಗ್ಲಿ. ಬಾರ್ಲಿ ಪೌಡರ್ ಅನ್ನ ಒಂದರಿಂದ ಎರಡು ಸ್ಪೂನ್ ಬಾರ್ಲಿ ಪೌಡರ್ ಅನ್ನ ಆಡ್ ಮಾಡ್ಕೊಳ್ಳೋಣ. ಸೊ ಆಡ್ ಆದ್ಮೇಲೆ ಒಂದು ಚೂರು ಗಂಟು ಇಲ್ಲದೆ ಇರೋ ಹಾಗೆ ನಾವು ಅದನ್ನ ತಿರುಗಿಸ್ತಾನೆ ಇರ್ಬೇಕಾಗತ್ತೆ. ಯಾವುದೇ ರೀತಿಯ ಗಂಟು ಕಟ್ಟಬಾರ್ದು. ಒಂದು ಎರಡರಿಂದ ಮೂರ್ ನಿಮಿಷ ಅದು ಹಸಿ ವಾಸನೆ ಹೋಗೋವರೆಗೂ ನಾವು ಅದನ್ನ ತಿರುಗಿಸ್ತಾ ಇರೋಣ. ಓಕೆ, ಇವಾಗ ಆಗಿದೆ. ಇದನ್ನ ನಾವು ತೆಗೆದು ಅರ್ಧ ಗ್ಲಾಸ್ ಮೊಸರು ಅಂದ್ರೆ ಅರ್ಧ ಗ್ಲಾಸ್ ಮಜ್ಜಿಗೆಯನ್ನ ಇದಕ್ಕೆ ಮಿಕ್ಸ್ ಮಾಡಿ ಸೇವಿಸ್ಬೋದು. ಸೊ ಇವಾಗ ಆಗಿರೋದಕ್ಕೆ ನಾನು ಅರ್ಧ ಗ್ಲಾಸ್ ಅಷ್ಟು ಮಜ್ಜಿಗೆಯನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಇದಿವಾಗ ಆಗಿದೆ, ಆಫ್ ಮಾಡ್ಕೊಳ್ಳೋಣ. ಇದನ್ನ ಒಂದು ಗ್ಲಾಸ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ಅರ್ಧ ಗ್ಲಾಸ್ ಅಷ್ಟು ಮಜ್ಜಿಗೆಯನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ.
ಕಿಡ್ನಿ ಸ್ಟೋನ್ ನಿವಾರಣೆಗೆ ಅಥವಾ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಗೆ ಒಂದು ಹೋಮ್ ರೆಮಿಡಿ ರೆಡಿ ಆಗಿದೆ. ಸೊ ತುಂಬಾ ಸಿಂಪಲ್ ಆದ ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಇದನ್ನ ಕುಡಿಯೋದಕ್ಕೂ ಕೂಡ ತುಂಬಾನೇ ಹಿಂಸೆ ಏನು ಆಗೋದಿಲ್ಲ, ತುಂಬಾ ಚೆನ್ನಾಗೇ ಇರುತ್ತೆ ಟೇಸ್ಟ್, ನೀವು ಟ್ರೈ ಮಾಡ್ಬೋದು. ಆ್ಯಂಡ್ ಇದನ್ನ ನೀವು ಒಂದ್ ಸ್ವಲ್ಪ ಸಾಲ್ಟ್ ಅಥವಾ ಹನಿ ಏನಾದರೂ ಮಿಕ್ಸ್ ಮಾಡ್ಕೊಂಡು ಕುಡಿಯೋ ಆಗಿದ್ರೆ ಕುಡಿಬೋದು, ಅಥವಾ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ಯಾವುದೇ ರೀತಿಯ ಅಂದ್ರೆ ತುಂಬಾ ಏನೋ ತುಂಬಾ ಕೆಟ್ಟದಾಗಿದೆಪ್ಪ ಕುಡಿಯೋದಕ್ಕೆ ಅಂತ ಏನಿಲ್ಲ, ತುಂಬಾನೇ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ಯಾವುದೇ ರೀತಿಯ ಕಿಡ್ನಿ ಸ್ಟೋನ್ಸ್ ಆಗಿರ್ಬೋದು, ಯಾರಿಗೆ ಆಗಿರ್ಬೋದು, ಗಂಡಸರಲ್ಲಾಗಿರ್ಬೋದು, ಹೆಂಗಸರಲ್ಲಾಗಿರ್ಬೋದು, ಮತ್ತೆ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಸ್ ಅಂತ ಏನ್ ಹೇಳ್ತೀವಿ, ಈ ಉರಿ ಮೂತ್ರ ಅಂತ ಇನ್ಫೆಕ್ಷನ್ಸ್ ಎಲ್ಲ ಏನಿರುತ್ತಲ್ಲ, ಸೊ ಎಲ್ಲವನ್ನ ಹೋಗ್ಲಾಡ್ಸೋದಕ್ಕೆ ಕಂಪ್ಲೀಟ್ ಆಗಿ ಈ ಹೋಮ್ ರೆಮಿಡಿ ಹೆಲ್ಪ್ ಆಗುತ್ತೆ. ಇದನ್ನ ನೀವು ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕಾಗುತ್ತೆ. ಬೆಳಗ್ಗೆ ನೀವು ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಸೇವಿಸಿ ಅರ್ಧ ಗಂಟೆ ಏನು ಕುಡಿಬಾರ್ದು, ಏನು ತಿನ್ನೋದಕ್ಕೆ ಹೋಗಬಾರ್ದು. ಸೊ ಇದೊಂದು ಮೆಡಿಸನ್ ಆಗಿ ವರ್ಕ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಇದು ಎರಡೂ ಇಂಗ್ರೀಡಿಯೆಂಟ್ ಕೂಡ, ಮಜ್ಜಿಗೆ ಆಗಿರ್ಬೋದು ಮತ್ತೆ ಬಾರ್ಲಿ ಆಗಿರ್ಬೋದು, ತುಂಬಾನೇ ತಂಪಾದ ಒಂದು ಅಂಶವನ್ನ ಇದೆ. ನಿಮ್ಮ ಬಾಡಿಯನ್ನ ತುಂಬಾ ತಂಪಾಗಿರಿಸೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಯಾವುದೇ ರೀತಿಯ ಹೀಟ್ ತುಂಬಾ ಆಗಿದ್ರೆ ಮತ್ತೆ ತುಂಬಾ ಇನ್ಫೆಕ್ಷನ್ಸ್ಗಳು ನಿಮಗೆ ಪದೇ ಪದೇ ಆಗ್ತಾ ಇದೆ ಅಂತಂದ್ರೆ ಇದನ್ನ ನೀವು ಒಂದು ಸ್ವಲ್ಪ ದಿನ ಅಂದ್ರೆ ಬೆಳಗ್ಗೆ ಹೊತ್ತು ಎಂಟಿ ಸ್ಟಮಕ್ ಅಲ್ಲಿ ಒಂದು ಆರು ದಿನ ಅಥವಾ ಐದು ದಿನ ಕುಡಿಯೋದ್ರಿಂದ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ರೂ ಕೂಡ ಸಾಲ್ವ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಬರೀ ಕಿಡ್ನಿ ಸ್ಟೋನ್ಸ್ ಅಲ್ಲ, ಮತ್ತೆ ಯೂರಿನರಿ ಇನ್ಫೆಕ್ಷನ್ಸ್ ಅಲ್ಲ, ಬೇರೆ ಯಾವುದೇ ರೀತಿಯ ಹೆಲ್ತ್ ರಿಲೇಟೆಡ್ ಇಶ್ಯೂಸ್ ಇದ್ರೂ ಕೂಡ ಅದು ಕೂಡ ಹೋಗ್ಲಾಡ್ಸುತ್ತೆ ಅಂತಾನೆ ಹೇಳ್ಬಹುದು. ಖಂಡಿತವಾಗ್ಲೂ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಅಂಡ್ ಇದನ್ನ ಚಿಕ್ಕವರು ದೊಡ್ಡವರು ಯಾರು ಮಕ್ಕಳು ಬೇಕಾದ್ರೂ ಕೂಡ ಕುಡಿಬಹುದು. ಅವ್ರಿಗೇನಾದ್ರೂ ಯೂರಿನ್ ಇನ್ಫೆಕ್ಷನ್ಸ್ ಹೆಚ್ಚಾಗಿ ಆಗ್ತಾ ಇದ್ರೆ, ನಾವು ನಾರ್ಮಲ್ ಆಗಿ ವಾಶ್ರೂಮ್ಸ್ಗಳನ್ನ ಬೇರೆ ಕಡೆ ನಾವು ಯೂಸ್ ಮಾಡೋದ್ರಿಂದ, ಮಕ್ಕಳು ಕೂಡ ಯೂಸ್ ಮಾಡೋದ್ರಿಂದ ಯೂರಿನ್ ಇನ್ಫೆಕ್ಷನ್ಸ್ ಕಾಮನ್ ಆಗಿ ಆಗ್ತಾ ಇರುತ್ತೆ. ಸೊ ಇದನ್ನ ಮಕ್ಕಳು ಕೂಡ ಯೂಸ್ ಮಾಡ್ಬೋದು, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ ಅಂತಾನೆ ಹೇಳ್ಬಹುದು. ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.